ನಮಸ್ಕಾರ ಸ್ನೇಹಿತರೆ, ಇವತ್ತು ಉತ್ತರ ಕೊರಿಯಾದ ಹುಚ್ಚುದೊರೆ ಕಿಮ್ ಜಾಂಗ್ ಉನ್ ಕೈಯಲ್ಲಿ ಅಣ್ವಸ್ತ್ರ ಇದೆ ಅಂದರೆ ಅದಕ್ಕೆ Pakistan ಕಾರಣ. ಮಿಡಲ್ ಈಸ್ಟ್ ತುಂಬ ಪ್ರಾಕ್ಸಿ ಗುಂಪುಗಳನ್ನು ಸಾಕಿ ಮುಸ್ಲಿಂ ಜಗತ್ತನ್ನು ಅಶಾಂತಿಯ ತೊಟ್ಟಿಲು ಮಾಡ್ತಾ ಇರೋ ಇರಾನ್ ಹತ್ರ ಅಣ್ವಸ್ತ್ರ ತಯಾರಿಸೋ ಟೆಕ್ನಾಲಜಿ ಆಲ್ಮೋಸ್ಟ್ ಕೈಗೆ ಸಿಕ್ಕಿ ಆಗಿರೋದಕ್ಕೂ Pakistan ಕಾರಣ. ಇದೇ Pakistan ಅಮೆರಿಕದ ಅವಳಿ ಕಟ್ಟಡ ಹೊಡೆದ ಜಾಗತಿಕ ಉಗ್ರನಿಗೂ ಒಸಾಮಾಗೂ ಅಣ್ವಸ್ತ್ರ ಕೊಡೋಕೆ ಹೋಗಿತ್ತು ಅಂದರೆ ಎಂಥ ದರಿದ್ರ ರಾಷ್ಟ್ರ ಇದು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಉಗ್ರನ ಕೈಗೆ ಅಣ್ವಸ್ತ್ರ ಕೊಟ್ಟು ಉಗ್ರನ ಮೂಲಕ ಜಗತ್ತನ್ನು ಹಾಳು ಮಾಡಿಸಿ ಜಗತ್ತನ್ನು ರೂಲ್ ಮಾಡೋಕೆ ಹೊರಟಿತ್ತು ಈ ದರಿದ್ರ ರಾಷ್ಟ್ರ. ಸೊ ಇಂಥ ರಾಷ್ಟ್ರದ ಕೈಯಲ್ಲಿ ಅಣ್ವಸ್ತ್ರ ಇರೋದು ಸೇಫಾ? ಆಪರೇಷನ್ ಸಿಂಧೂರ್ ವೇಳೆ ಇಡೀ Pakistan ದಲ್ಲೇ ಅತಿ ಹೆಚ್ಚು ಭದ್ರತೆ ಇರೋ ನೂರ್ ಖಾನ್ ಏರ್ ಬೇಸ್ ಮೇಲೆ ಭಾರತ 10 ನಿಮಿಷದಲ್ಲಿ ಹೊಡಿತು. Pakistan ಅಣ್ವಸ್ತ್ರ ಇಟ್ಕೊಂಡಿರೋ KiranaHillsಗೂ ಮಿಸೈಲ್ ಬಿದ್ದಿರಬಹುದು ಅನ್ನೋ ಗುಸುಗುಸು ಎಲ್ಲ ನಡೀತಿದೆ. ಬಟ್ ಅದೇನು ಡ್ಯಾಮೇಜ್ ಆಗಿಲ್ಲ ಅಂತ ಹೇಳಿ IAEA ಕೂಡ ಹೇಳಿದೆ. ಬಟ್ ಆ ಚರ್ಚೆ ಕಮ್ಮಿ ಆಗ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಂತೂ ಬಹಳ ಗುಸುಗುಸು. ಒಂದು ವೇಳೆ ಭಾರತ ಹೊಡೆದಿಲ್ಲ ಅಂದ್ರೂ ಕೂಡ ಇನ್ಯಾರಾದರೂ ಉಗ್ರರು, Pakistan ತುಂಬ ಅವ್ರದ್ದೇ ಹಾವಳಿ ಇದೆಯಲ್ಲ, ಅಣ್ವಸ್ತ್ರಗಳಿಗೆ ಕೈ ಹಾಕಿಬಿಟ್ರೆ ಏನು ಕತೆ? Pakistan ವೇ ಸಾಕೊಂಡಿರೋ ಉಗ್ರರ ಕೈಗೆ ಅಣ್ವಸ್ತ್ರ ಸಿಕ್ಕರೆ ಏನಾಗ್ಬೋದು? Pakistan ವೇ ಟೆಕ್ನಾಲಜಿಯನ್ನು ಉಗ್ರರಿಗೆ ಲೀಕ್ ಮಾಡಿದ್ರೆ ಏನಾಗ್ಬೋದು? ಈ ರೀತಿಯ ಭಯಾನಕ ಸನ್ನಿವೇಶವನ್ನು ಇಡೀ ಜಗತ್ತು ಎದುರು ನೋಡ್ತಾ ಇದೆ. ಪಾಕ್ ಅಣ್ವಸ್ತ್ರಗಳ ಬಗ್ಗೆ ಜಾಗತಿಕ ಕಳವಳ. ಇತ್ತೀಚೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ Pakistan ದಂತಹ ದುಷ್ಟ ರಾಷ್ಟ್ರದ ಕೈಯಲ್ಲಿ ಅಣ್ವಸ್ತ್ರ ಒಳ್ಳೆಯದಲ್ಲ, ಹಾಗಾಗಿ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಅಥವಾ IAEA Pak ಅಣ್ವಸ್ತ್ರಗಳನ್ನು ಮಾನಿಟರ್ ಮಾಡಬೇಕು ಅಂತ ಹೇಳಿದರು. ಮೇಲ್ನೋಟಕ್ಕೆ ಅದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಥರ ಕಂಡ್ರೂ ಕೂಡ ರಾಜನಾಥ್ ಸಿಂಗ್ ಹೇಳಿರೋದ್ರಲ್ಲಿ ತುಂಬ ಡೀಪ್ ಅರ್ಥಗಳಿವೆ. ಯಾಕಂದರೆ ಆಗಲೇ ಹೇಳಿದ ಹಾಗೆ ಈ ಕಪಟಿ ರಾಷ್ಟ್ರ ಈ ಹಿಂದೆ ಜಾಗತಿಕ ಉಗ್ರ ಸಂಘಟನೆಯ ಉಸಾಮಾಗೆ ಅಣ್ವಸ್ತ್ರ ಕೊಡೋಕೆ ಪ್ಲಾನ್ ಮಾಡಿತ್ತು. ಸುಲ್ತಾನ್ ಬಶೀರುದ್ದೀನ್ ಅಹಮದ್ ಅನ್ನೋ ಪಾಕ್ ಅಣುವಿಜ್ಞಾನಿ, ಅವಳಿ ಕಟ್ಟಡದ ದಾಳಿಕೋರ ಉಸಾಮಾ ಸೇರಿದ ಹಾಗೆ ಸಾಕಷ್ಟು ಜಾಗತಿಕ ಉಗ್ರರೊಂದಿಗೆ ಮಾತನಾಡಿ ಬಂದಿದ್ದ. ಆಮೇಲೆ ಈತನನ್ನು ಅಮೆರಿಕ ಬ್ಯಾನ್ ಮಾಡಿತ್ತು. ಸಾಲದು ಅಂತ Pakistan ದ ಸೋಕಾಲ್ಡ್ ಅಣ್ವಸ್ತ್ರ ಪಿತಾಮಹ AQKhan black ಮಾರ್ಕೆಟ್ನಲ್ಲಿ ಉತ್ತರ ಕೊರಿಯಾ, ಲಿಬಿಯಾ, ಇರಾನ್ಗೆ ಸೆಂಟ್ರಿಫ್ಯೂಜ್ಗಳನ್ನು ಮಾರಿದ ಇತಿಹಾಸ ಇದೆ. ಅಣ್ವಸ್ತ್ರವನ್ನು ಮಾಡಿಕೊಟ್ಟ ವಿಜ್ಞಾನಿಗಳಿಗೆ ದೇಶದಲ್ಲಿ ಎಷ್ಟು ಬೆಲೆ ಇರುತ್ತೆ, ಎಷ್ಟು ಗೌರವ ಇರುತ್ತೆ, ಅವ್ರು ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಜೀವನ ನಡೆಸ್ತಾರಲ್ವ. ಈತ ಒಳ್ಳೆ ಮೀನು ಮಾರೋದು ಅಂತ ಅನ್ಕೊಂಡಿದ್ದಾನಂತ ಕಾಣುತ್ತೆ AQKhan. Black ಮಾರ್ಕೆಟ್ನಲ್ಲಿ ಅಣ್ವಸ್ತ್ರದ ಉಪಕರಣಗಳನ್ನು ಮಾರಿದಾನೀತ. ಸೆಂಟ್ರಿಫ್ಯೂಜ್ ಅಂದರೆ ಪರಮಾಣು ಇಂಧನ ಶುದ್ಧೀಕರಣಕ್ಕೆ ಬಳಸೋ ಡಿವೈಸಸ್. ಇರಾನ್ ಈಗ ದೊಡ್ಡ ಪ್ರಮಾಣದಲ್ಲಿ ಅಣು ಇಂಧನ ಎನ್ರಿಚ್ ಮಾಡ್ತಾ ಇದೆ ಅಂದರೆ, ಉತ್ತರ ಕೊರಿಯಾದ ಕಿಮ್ಗಳ ಕೈಯಲ್ಲಿ ಅಣ್ವಸ್ತ್ರ ಇದೆ ಅಂದರೆ ಅದಕ್ಕೆ ಈತನೇ ಕಾರಣ. ಜೊತೆಗೆ ಇತ್ತೀಚೆಗಷ್ಟೇ Pakistan ದ ಅಣ್ವಸ್ತ್ರ ಫೆಸಿಲಿಟಿಗಳಲ್ಲಿ ಭದ್ರತಾ ಲೋಪ ಕೂಡ ಕಂಡುಬಂದಿದೆ. ಕಳೆದ ಜನವರಿಯಲ್ಲಷ್ಟೇ Pakistan ದ Taliban ಘಟಕ TTP Khyber ಪಖ್ತುಂಖ್ವಾದ ಯುರೇನಿಯಂ ಗಣಿಯಿಂದ 17 ನೌಕರರನ್ನು ಅಪಹರಣ ಮಾಡಿದ್ರು. 2008ರಲ್ಲಿ ವಾಹ್ ಫೆಸಿಲಿಟಿಯಲ್ಲಿ ಆತ್ಮಾಹುತಿ ದಾಳಿಯಾಗಿ 70 ಮಂದಿ ಪ್ರಾಣ ಕಳ್ಕೊಂಡ್ರು. 2007, 2012ರಲ್ಲಿ ಅಣ್ವಸ್ತ್ರಗಳಿರೋ ಕಾಮ್ರಾ ಏರ್ಬೇಸ್ ಮೇಲೆ ಉಗ್ರ ದಾಳಿಗಳಾಗಿವೆ.
2018ರಲ್ಲಿ ಅಟಾಕ್ ಪ್ರದೇಶದಲ್ಲಿ ನಡೆದ ಆತ್ಮಾಹುತಿ ದಾಳಿಯಲ್ಲಿ Pakistan ಅಟಾಮಿಕ್ ಎನರ್ಜಿ ಕಮಿಷನ್ನ ಎಂಪ್ಲಾಯಿಗಳು ಬಲಿಯಾಗಿದ್ರು. ಆದರೆ ಈಗ ಜಗತ್ತಿಗೆ ಕಾಡ್ತಿರೋ ಭಯಕ್ಕೆ ಇವಿಷ್ಟೇ ಕಾರಣ ಅಲ್ಲ. ಯಾರ ಕೈಲಿದೆಯೋ ಗೊತ್ತಿಲ್ಲ ಅಣ್ವಸ್ತ್ರದ ಬಟನ್. Pakistan ದ ಅಣ್ವಸ್ತ್ರಗಳನ್ನು ನ್ಯಾಷನಲ್ ಕಮಾಂಡ್ ಅಥಾರಿಟಿ ಅಥವಾ NCA manage ಮಾಡುತ್ತೆ. ಹೆಸರಿಗಷ್ಟೇ ಈ NCAಗೆ Pakistan ದ ಪ್ರಧಾನಿ ಮುಖ್ಯಸ್ಥ. ಆದರೆ Pak ಪ್ರಧಾನಿ ಕೈಲಿ ಎಷ್ಟು ಪವರ್ ಇದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಒಂದು ಜೋಕ್ ಹರಿದಾಡ್ತಾ ಇತ್ತು. General Asim Munir has ordered Pak Prime Minister Shahbaz Sharif to order Munir to take action against India ಅಂತ. ಅಂದರೆ ಅಸೀಂ ಮುನೀರ್ Pak ಪ್ರಧಾನಿಗೆ ಆದೇಶ ಕೊಟ್ರಂತೆ, ಏನು ಅಂತ, ನನಗೆ ನೀವು ಭಾರತದ ವಿರುದ್ಧ ಆ್ಯಕ್ಷನ್ ತಗೊಳ್ಳೋಕೆ ಆದೇಶ ಕೊಡಿ ಅಂತ. ಅಂಥ ಪರಿಸ್ಥಿತಿ Pakistan ದ. ಈ ಜೋಕ್ ಕರೆಕ್ಟಾಗಿ ಹೇಳುತ್ತೆ Pakistan ದ ಸಿಚುವೇಶನ್ ಹೇಗಿದೆ ಅಂತ. ಹೆಸರಿಗೆ ಮಾತ್ರ ಇರೋದು Pak ಪ್ರಧಾನಿ ಕೈಯಲ್ಲಿ ಅಧಿಕಾರ, ಹೇಳಕ್ ಮಾತ್ರ. ತೋತ ಈ ಗಿಳಿ ಇದ್ದ ಹಾಗೆ. ಮುನೀರ್ ಹೇಳಿದ್ದನ್ನ ಅಥವಾ ಸೇನಾ ಮುಖ್ಯಸ್ಥ ಹೇಳಿದ್ದನ್ನ ಅದು ರಿಪೀಟ್ ಮಾಡುತ್ತೆ ಅಷ್ಟೇ ಅದು. ಸೊ ಆ ರೀತಿಯ ಪರಿಸ್ಥಿತಿ. ಯಾಕಂದರೆ ದೇಶ ಹೊತ್ತಿ ಉರಿತಿರೋ ಟೈಮ್ನಲ್ಲಿ, ಮಿಸೈಲ್ಗಳ ಮಳೆ ಆಗ್ತಿರೋ ಟೈಮ್ನಲ್ಲಿ, 10ನೇ ತಾರೀಕು ಬೆಳಗ್ಗೆ ಮಿಸೈಲ್ಗಳ ಮಳೆಯಾಗಿದೆ. ಮಧ್ಯಾಹ್ನದಷ್ಟೊತ್ತಿಗೆ ನಡು ಬಿಸಿಲಲ್ಲಿ Pak ಪ್ರಧಾನಿ ಶಹಬಾಜ್ ಶರೀಫ್ ಚಡ್ಡಿ ಹಾಕೊಂಡು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈ ಅಜ್ಜ ತೇಲ್ತಾ ಇತ್ತಂತೆ, ಈಜು ಹೊಡಿತಾ ಇತ್ತಂತೆ. ಫೋನ್ ಪಕ್ಕದಲ್ಲಿ ಇಟ್ಕೊಂಡು ಬಂದರೆ ಹೇಳಿ ನನಗೆ ಅಂಥೇಳಿ. ಆವಾಗ ಫೋನ್ ಮಾಡಿಬಿಟ್ಟು ಅಸೀಂ ಮುನೀರ್ ಹೇಳಿದ್ರಂತೆ, ಪ್ರಧಾನಿಗಳೇ, ನಾವು ಸರಿಯಾಗಿ ವಾಪಸ್ ಹೊಡೆದ್ವಿ ಭಾರತಕ್ಕೆ, ಅವ್ರು ಕ್ಷಿಪಣಿ ಹಾರಿಸಿದ್ದಕ್ಕೆ, ಈಗ ಅವರು ಕದನ ವಿರಾಮ ಕೇಳ್ತಿದ್ದಾರೆ, ಏನು ಮಾಡೋದು ಅಂತ ಕೇಳಿದ್ರಂತೆ ಆಸಿಮ್ ಮುನೀರ್. ನೀವು ಸರಿಯಾಗಿ ಹೊಡೆದ್ರಲ್ಲ, ಶತ್ರುವಿಗೆ ತಲೆ ತಿರ್ಗಂಗೆ ಹೊಡೆದಿದ್ದೀರಿ, ಇನ್ನೇನು ಒಪ್ಕೊಳ್ಳಿ ಅಂತ ಹೇಳಿದೆ ನಾನು ಅಂತ. ಇದನ್ನು ಯಾರು ಹೇಳಿರೋದು? ಕತೆ ಅಲ್ಲ, ಸ್ಟೋರಿ ಅಲ್ಲ, ಶಹಬಾಜ್ ಶರೀಫ್ ಸ್ಪೀಚ್ನ ಭಾಗ ನಾನು ಇಷ್ಟೊತ್ತು ಹೇಳಿರೋದು, ಅವರೇ ಹೇಳಿರೋದು ಇದನ್ನು. ನಾನು ಸೆಕ್ಯೂರ್ ಲೈನ್ ಫೋನ್ನದು ಅಲ್ಲಿಟ್ಕೊಂಡು ನನಗೆ ಕಾಲ್ ಬಂದರೆ ಹೇಳಿ, ನನಗೆ ಅಲರ್ಟ್ ಮಾಡಿ ಅಂಥೇಳಿ ನಾನು ಈಜು ಹೊಡಿತಾ ಇದ್ದೆ ಅಂಥೇಳಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ. ಎಳ್ಳಿನ ಕಾಳಿನಷ್ಟು ಮರ್ಯಾದೆ ಇದ್ರೂ ಕೂಡ ಈ ಥರದೆಲ್ಲ ಮಾತಾಡೋಕೆ ಧೈರ್ಯ ಬರೋದಿಲ್ಲ. ಒಂದು ವೇಳೆ ಈಜು ಹೊಡಿತಾ ಇದ್ರೂ ಕೂಡ ಪಬ್ಲಿಕ್ಲಿ ಹೇಳ್ಕೊಳ್ಳೋ ಧೈರ್ಯ ಬರೋದಿಲ್ಲ ಅಂತ ಸಿಚುವೇಷನಲ್ಲಿ ಪ್ರೈಮ್ ಮಿನಿಸ್ಟರ್ಗೆ. ಬಟ್ ಅಲ್ಲೆಲ್ಲ ಅದೆಲ್ಲ ಮ್ಯಾಟ್ರ್ ಆಗಲ್ಲ, ಅವ್ರಿಗಿಲ್ಲ. ಸೊ ಇಂಥ ಟೈಮ್ನಲ್ಲಿ NCA, national command authority ಅಥವಾ Nuclear ಕಮಾಂಡ್ ಅಥಾರಿಟಿ ಅಂತ ಕೂಡ ನೀವು ಕರಿಬೋದು ಅದನ್ನು, ಅಣ್ವಸ್ತ್ರಗಳ ಡಿಸಿಷನ್ ಮೇಕಿಂಗ್ ಬಾಡಿ Pakistan ದಲ್ಲಿ. ಅದರ ಪವರ್ ಯಾರ ಹತ್ರ ಇದೆ ನೀವು ಯೋಚನೆ ಮಾಡಿ. Pakistan ದಲ್ಲಿ ಯಾವುದೂ ಕ್ಲಾರಿಟಿ ಇಲ್ಲ. ಒಂದು ವೇಳೆ ಅಣ್ವಸ್ತ್ರ ಬಳಸೋ ಸಂದರ್ಭ ಬಂದರೂ ಕೂಡ ಬಟನ್ ಯಾರು ಒತ್ತಬೇಕು? ಒಂದು ವೇಳೆ ಆ ವ್ಯಕ್ತಿ ಬಟನ್ ಒತ್ತಬೇಕಾದ ವ್ಯಕ್ತಿ ಅವೈಲೇಬಲ್ ಇಲ್ಲ ಅಂದರೆ, ಈ ಥರ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜು ಹೊಡಿತಾ ಇದ್ದರೆ ಅವ್ರ ಜಾಗದಲ್ಲಿ ಇನ್ಯಾರು ಬಟನ್ ಒತ್ತಬೇಕು? ಆ ಚೈನ್ ಆಫ್ ಕಮಾಂಡೇ ಕ್ಲಿಯರ್ ಇಲ್ಲ. ಆದರೆ ಭಾರತ ಇಡೀ ಜಗತ್ತಿಗೆ ಗೊತ್ತಿರೋ Nuclear ಪಾಲಿಸಿಯನ್ನು ರೆಡಿ ಮಾಡಿ ಪಬ್ಲಿಷ್ ಮಾಡಿದೆ, ಅದನ್ನು ಪಬ್ಲಿಕ್ ಮಾಡಿಟ್ಕೊಂಡಿದೆ. ಜಗತ್ತಿನ ಯಾರು ಬೇಕಾದ್ರೂ ಅದನ್ನು ಓದ್ಬೋದು. ನಾವು ಹೇಗೆ ಅದನ್ನು ಯೂಸ್ ಮಾಡ್ತೀವಿ ಅನ್ನೋದನ್ನು ಹೇಳ್ಕೊಂಡಿದ್ದೀವಿ ನಾವು. ನೋ ಫಸ್ಟ್ ಯೂಸ್ ಪಾಲಿಸಿಯನ್ನು ಮೇಂಟೈನ್ ಮಾಡ್ತಿದೆ, ಯಾವುದೇ ಕಾರಣಕ್ಕೂ ಮೊದಲು ಬಳಸಲ್ಲ ಅಂತ. ಆದರೆ ಈ ಧೂರ್ತ Pakistan ಕ್ಕೆ ಸರಿಯಾದ Nuclear ಡಾಕ್ಟ್ರಿನೂ ಇಲ್ಲ, ಪಬ್ಲಿಕ್ಲಿ ಹೇಳಿರೋ ಪಾಲಿಸಿನೂ ಇಲ್ಲ. ಯಾವತ್ತೂ Pakistan ತನ್ನ ಅಣ್ವಸ್ತ್ರ ನಿಲುವು ಏನು ಅನ್ನೋದನ್ನು ಸರಿಯಾಗಿ ಹೇಳಲಿಲ್ಲ. 2001ರಲ್ಲಿ ನಮ್ಮ ದೇಶದಲ್ಲಿ ದೊಡ್ಡ ರಾಜಕೀಯ ಬಿಕ್ಕಟ್ಟು ಸೃಷ್ಟಿಯಾದರೂ ಕೂಡ ಅಣ್ವಸ್ತ್ರ ಬಳಸ್ತೀವಿ ಅಂತ NCAನ ಅಧಿಕಾರಿ ಖಾಲಿದ್ ಕಿದ್ವಾಯಿ ಅನ್ನೋ ಮನುಷ್ಯ ಹೇಳಿಕೆಯನ್ನು ಕೊಟ್ಟಿದ್ದ. ಆರ್ಥಿಕವಾಗಿ Pakistan ಕ್ಕೆ ಕತ್ತು ಹಿಸುಕಿದ್ರೂ ಬಳಸ್ತೀವಿ, ನಮ್ಮ ಪ್ರಮುಖ ಮಿಲಿಟರಿ ಆಸ್ತಿಗಳಿಗೆ ಹಾನಿಯಾದರೂ ಬಳಸ್ತೀವಿ, ದೊಡ್ಡ ಪ್ರಮಾಣದಲ್ಲಿ ಯಾರಾದರೂ ನಮ್ಮ ಭೂಮಿಯನ್ನು ಕಬಳಿಸಿದ್ರೂ ಬಳಸ್ತೀವಿ ಅಂತ ಹೇಳಿದ್ದ. ಇವೆಲ್ಲ ಕೇವಲ ಮಾತುಗಳಲ್ಲಿ ಬಂದಿರೋ ಸ್ಟೇಟ್ಮೆಂಟ್ಸ್.
ಅದಾದ ಒಂದು ವರ್ಷಕ್ಕೆ ಆಗ Pak ಅಧ್ಯಕ್ಷರಾಗಿದ್ದ ಡಿಕ್ಟೇಟರ್ ಪರ್ವೇಜ್ ಮುಷರಫ್, ನಾವು ಅಣ್ವಸ್ತ್ರ ಇಟ್ಕೊಂಡಿರೋದೇ ಭಾರತಕ್ಕಾಗಿ, Pakistan ದ ಅಸ್ತಿತ್ವಕ್ಕೆ ಧಕ್ಕೆ ಆದರೆ ಮಾತ್ರ ಬಳಸ್ತೀವಿ ಅಂತ ಹೇಳಿದ್ದ. ಅದು ಕೂಡ ಮಾತಿನ ಪಾಲಿಸಿ. 1998ರಲ್ಲಿ ಅಣು ಪರೀಕ್ಷೆ ಆದಾಗಿನಿಂದ ಇದುವರೆಗೆ Pak ಸರ್ಕಾರ ಅಧಿಕೃತ Nuclear ಡಾಕ್ಟ್ರಿನ ಅನೌನ್ಸ್ ಮಾಡಿಲ್ಲ. ಜೊತೆಗೆ Pak ಸೇನೆ ತನಗೆ ಯಾರು ಬೇಕೋ ಅವ್ರನ್ನ ಪ್ರಧಾನಿ ಮಾಡೋದ್ರಿಂದ Pakistan ದಲ್ಲಿ ಯಾವತ್ತೂ ಯಾರ ಹತ್ರ ಅಧಿಕಾರ ಇರುತ್ತೋ, ಯಾರ ಕೈಯಲ್ಲಿ Nuclear ಬಟನ್ ಇರುತ್ತೋ ಹೇಳೋಕ್ಕಾಗಲ್ಲ. ಈಗಿನ ಪ್ರಧಾನಿ ಚಡ್ಡಿ ಹಾಕೊಂಡು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜ್ತಾ ಇದ್ದು ಮೈ ಒಣಗಿಸ್ಕೊಂಡು ಒಳಗೆ ಬರುವಷ್ಟರಲ್ಲಿ ಪ್ರಧಾನಿಯೇ ಚೇಂಜ್ ಆದರೂ ಆಶ್ಚರ್ಯ ಇಲ್ಲ. ಅಥವಾ ಪ್ರಧಾನಿಗೆ ನಾವು ಫೋನ್ ಮಾಡಿದ್ವಿ, ಅವ್ರು ಈಜು ಹೊಡಿತಾ ಇದ್ರು, ಅವ್ರಿಗೆ ಕನೆಕ್ಷನ್ ಸಿಗಲಿಲ್ಲ, ನಾನೇ ಒತ್ಬಿಟ್ಟೆ ಅಂತ ಸೇನೆ ಹೇಳಿದ್ರು ಕೂಡ ಆಶ್ಚರ್ಯ ಇಲ್ಲ. ಅಂತ ವಿಚಿತ್ರ ಮೂರ್ಖರ ಸಂತೆಯಾಗಿ ಹೋಗಿದೆ Pakistan. ಕದಿಯೋದು ಸುಲಭ, ಸಾಗಿಸೋದು ಸುಲಭ. Pakistan ಟ್ಯಾಕ್ಟಿಕಲ್ Nuclear ವೆಪನ್ ಹೆಸರಲ್ಲಿ ದಂಡಿ ದಂಡಿ ಸಣ್ಣ ಸಣ್ಣ ಅಣ್ವಸ್ತ್ರಗಳನ್ನು ಮಾಡಿಟ್ಕೊಂಡಿದೆ. ಇವುಗಳನ್ನು ಕದಿಯೋದು ಸುಲಭ, ಸಾಗಿಸೋದು ಸುಲಭ. ಎಲ್ಲ 1/4 ಕೆಜಿ ಅರ್ಧ ಕೆಜಿ ಸ್ಫೋಟಕಗಳು ಅವರೇ ಹೇಳಿರೋ ಪ್ರಕಾರ. Easy transportation. ಹೀಗಾಗಿ Pak ನ ಉಗ್ರ ಸಂತಾನಗಳು ಯಾವಾಗಲಾರು ಇದನ್ನು ಕೈಗೆ ಹಾಕಿ ತಗೊಂಡು ಹೋಗಿಬಿಟ್ರೆ ವೆರಿ ವೆರಿ ಡೇಂಜರಸ್ ಸಿಚುವೇಶನ್ ಇಡೀ ಜಗತ್ತಿಗೆ, ಭಾರತಕ್ಕೂ ಕೂಡ. 80ರ ದಶಕದಿಂದ ಸಾಕಷ್ಟು ಉಗ್ರ ಸಂಘಟನೆಗಳು, ಪ್ರತ್ಯೇಕತಾವಾದಿ ಸಂಘಟನೆಗಳು Pakistan ದಲ್ಲಿ ಕೆಲವೊಂದು ಕಡೆ ಅಂತೂ ಒಂದೊಂದು ಜಿಲ್ಲೆಗಳನ್ನೇ ಆಳ್ತಾ ಇದ್ದಾರೆ, ಇಡೀ ಇಡೀ ಊರನ್ನೇ ಆಳ್ತಾ ಇದ್ದಾರೆ. ಆ ಕಡೆ ಬಲೂಚಿಸ್ತಾನ ಮತ್ತು ಖೈಬರ್ ಪಖ್ತುಂಖ್ವಾ ಅಂತೂ Pak ಸೇನೆಯ ಕಂಟ್ರೋಲ್ನಲ್ಲೇ ಇಲ್ಲ. ಅವರು ಯಾವಾಗ ಇಂಡಿಪೆಂಡೆಂಟ್ ಆಗ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಇಂಡಿಪೆಂಡೆನ್ಸ್ ಅಂತ ಘೋಷಿಸ್ಕೊಳ್ಳದೆ ಹೋದರೂ ಕೂಡ ಆಲ್ರೆಡಿ ಬಹುತೇಕ ಭಾಗದಲ್ಲಿ Pak ಸೇನೆಯ ಕಂಟ್ರೋಲ್ ತಪ್ಪು ಹೋಗಿ ಆಗಿದೆ. ಇದೇ ಕಾರಣಕ್ಕೆ ಖುದ್ದು ಅಮೆರಿಕ ಹಲವು ಬಾರಿ Pak ಅಣ್ವಸ್ತ್ರಗಳು ಸೇಫ್ ಅಲ್ಲ, ಯಾವತ್ತು ಬೇಕಾದರೂ ಉಗ್ರರ ಕೈಗೆ ಹೋಗುವ ಅಪಾಯ ಇದೆ ಅಂತ ಹೇಳಿದೆ. 2012ರಲ್ಲಿ ಬರಾಕ್ ಒಬಾಮಾ ಈ ಮಾತುಗಳನ್ನಾಡಿದ್ದಾರೆ. 2018ರಲ್ಲಿ ಟ್ರಂಪ್ ಸರ್ಕಾರ ಕೂಡ Pakistan ಈ ಸಣ್ಣ ಸಣ್ಣ ಟ್ಯಾಕ್ಟಿಕಲ್ ಅಣ್ವಸ್ತ್ರಗಳನ್ನು ರೆಡಿ ಮಾಡ್ಕೊಳ್ಳೋದ್ರ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ನೋಡಿ ಸ್ನೇಹಿತರೆ, Pakistan ಸೇನೆಯಲ್ಲೇ ದೊಡ್ಡ ಪ್ರಮಾಣದಲ್ಲಿ ಉಗ್ರ ಮನಸ್ಥಿತಿಯವರು ಸೇರ್ಕೊಂಡಿದ್ದಾರೆ, ಮೂಲಭೂತವಾದಿಗಳು. ಅಂಥದ್ರಲ್ಲಿ ಈ ಅಣ್ವಸ್ತ್ರದ ಫೆಸಿಲಿಟಿಗಳಲ್ಲಿರುವಂತಹ ಒಂದಷ್ಟು ಟಾಪ್ ಲೆವೆಲ್ ಸಿಬ್ಬಂದಿಗೆ ಯಾರಿಗಾದರೂ ಉಗ್ರರ ಬಗ್ಗೆ ಸಿಂಪತಿ ಬಂದು ಇವರು ಕೂಡ ನಮ್ಮ ಅಣ್ತಮ್ಮರು, ನಮ್ಮ ಫ್ಯಾಮಿಲಿಯವರು, ಇವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಅನಿಸಿದ್ರೆ ಕತೆ ಮುಗೀತು, ಗೇಮ್ ಓವರ್. ಅಥವಾ Pak ಜಿಹಾದಿ ಫ್ಯಾಕ್ಟ್ರಿಗಳಲ್ಲಿ ಪಳಗುವ ಒಬ್ಬ ಉಗ್ರ ಅಥವಾ ಒಬ್ಬ ತಜ್ಞ ಅಥವಾ ಒಬ್ಬ ಸೈನಿಕ ವಿಜ್ಞಾನಿಯಾಗಿನೋ ನೌಕರನಾಗಿನೋ Nuclear ಫೆಸಿಲಿಟಿ ಒಳಗೆ ಎಂಟರ್ ಆದರೆ ಮುಗೀತು, ಇಡೀ ಜಗತ್ತಿಗೆ ಅಪಾಯ. ಅದರಲ್ಲೂ ಜಿಹಾದಿಗಳು ಭಾರತದ ಮೇಲೆ ಅಣ್ವಸ್ತ್ರ ಬಳಸೋಕೆ ಹಿಂದೆ ಮುಂದೆ ನೋಡಲ್ಲ. ಒಂದು ವೇಳೆ ಜಾಗತಿಕವಾಗಿ ಮಾನ ಉಳಿಸ್ಕೊಳ್ಳೋಕ್ಕಾದರೂ ಕೂಡ Pakistan ಇಂತಹ ನಾಚಿಕೆಗೇಡಿನ ಕೆಲಸ ಮಾಡಬಹುದು. ಇದು ಇಡೀ ಜಗತ್ತಿಗೆ Nuclear ಯುದ್ಧವನ್ನು ತರ್ಬೋದು. ಯಾಕಂದರೆ ಉಗ್ರರು 1/4 ಕೆಜಿಯ ಒಂದು ಸಣ್ಣ ಸ್ಫೋಟಕ ತಂದು ಗಡಿಭಾಗದಲ್ಲಿ ಸ್ಫೋಟಿಸಿ ಸಣ್ಣ ಪ್ರಮಾಣದ ಡ್ಯಾಮೇಜಿಗೆ ಕಾರಣ ಆದರೂ ಕೂಡ ನಮ್ಮ Nuclear ಪಾಲಿಸಿ ಪ್ರಕಾರ ನಾವೇನು ಹೇಳ್ತೀವಿ, ಪವರ್ಫುಲ್ ಸೆಕೆಂಡ್ ಸ್ಟ್ರೈಕ್ ಅಂತ. ಫಸ್ಟ್ ನಾವು ಬಳಸಲ್ಲ, ಆದರೆ ಪವರ್ಫುಲ್ ಸೆಕೆಂಡ್ ಸ್ಟ್ರೈಕ್ ಅಂತ ಅಂದರೆ ಶತ್ರು ಸಣ್ಣದು ಬಳಸಿದ್ರು ಕೂಡ ನಾವು ಇಡೀ ದೇಶವೇ ನಾಶ ಆಗೋ ಥರ ಬಳಸ್ತೀವಿ ಅಂತ ನಮ್ಮ ಪಾಲಿಸಿನೇ ಹೇಳುತ್ತೆ. ಸೊ ನಾವು ಸಣ್ಣ ಸ್ಫೋಟಕವನ್ನು ಉಗ್ರರು ಸ್ಫೋಟಿಸಿದ್ದು ಅಂತ ಸುಮ್ಮನೆ ಇರೋದಿಲ್ಲ, Pakistan ವನ್ನೇ ಹೊಣೆಗಾರರನ್ನಾಗಿ ಮಾಡ್ತೀವಿ. ನಾವು ಆಲ್ರೆಡಿ ಹೇಳಿದ್ದೀವಿ, ಅಲ್ಲಿ ಉಗ್ರರು, ಸೇನೆ ಮತ್ತು ಸರ್ಕಾರವನ್ನು ಬೇರೆ ಬೇರೆ ನಾವು ನೋಡಲ್ಲ ಅಂತ ಪಾಕ್ನಿಂದ ಆಗಿರೋ ಕೃತ್ಯ ಅಂತಲೇ ಪರಿಗಣಿಸಿ ನಾವು ದೊಡ್ಡ ಪ್ರಮಾಣದ ಅಣ್ವಸ್ತ್ರ ದಾಳಿ ಮಾಡೇ ಮಾಡ್ತೀವಿ. ಅದರಿಂದ ಇಡೀ ಜಗತ್ತಿಗೆ ಮತ್ತು Pakistan ಕ್ಕೆ ಮತ್ತು ಅವರು ಕೂಡ ಅಗೇನ್ ಟ್ರೈ ಮಾಡ್ತಾರೆ. ಸೊ ಭೀಕರ ಅಣುಯುದ್ಧದ ಸಾಧ್ಯತೆ ಇದ್ದೇ ಇರುತ್ತೆ. Pakistan ದ ಕೈಯಲ್ಲಿ ಅಣ್ವಸ್ತ್ರ ಇರೋದು ಯಾವ ಕಾರಣಕ್ಕೂ ಅದಕ್ಕೆ ಸೇಫ್ ಅಲ್ಲ. ಸೇಫಾಗಿಡೋಕೂ ಗೊತ್ತಿಲ್ಲ ಅವ್ರಿಗೆ. ಇದೆಂಥ ಧೂರ್ತ ರಾಷ್ಟ್ರ ಅಂದರೆ ಹೆಚ್ಚು ಕಮ್ಮಿ ಬಯಲಲ್ಲಿ ಅಣ್ವಸ್ತ್ರ ಪರೀಕ್ಷೆ ನಡೆಸಿರೋ ರಾಷ್ಟ್ರ ಇದು. 1998ರಲ್ಲಿ ಬಲೂಚಿಸ್ತಾನದ ಚಿಗಾಯಿ ಬೆಟ್ಟಗಳಲ್ಲಿ ನಡೆಸಿದ ಅಣು ಪರೀಕ್ಷೆಯಲ್ಲಿ ವಿಷಕಾರಿ ಪರಿಣಾಮ ಆಗ್ತಾ ಇದೆ ಅಂತ ಇವತ್ತಿಗೂ ಬಲೂಚಿಗಳು ಪ್ರತಿಭಟಿಸ್ತಾ ಇರ್ತಾರೆ. ಇವತ್ತಿಗೂ ಅಲ್ಲಿನ ಜನ, ಪ್ರಾಣಿ, ಗಿಡಮರ, ಪರಿಸರದ ಮೇಲೆ ವಿಕಿರಣಗಳ ಪ್ರಭಾವ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಂತ ಬೇಜವಾಬ್ದಾರಿ ರಾಷ್ಟ್ರ ಇದು. ಭಾರತದಲ್ಲಿ ಪೋಖ್ರಾನ್ 2 ಪರೀಕ್ಷೆಯನ್ನು, ಅಣ್ವಸ್ತ್ರ ಪರೀಕ್ಷೆಯನ್ನು ಎಷ್ಟು ಸೇಫಾಗಿ ಮಾಡಿದ್ರು ಅಂದರೆ, ಅದಾದ ನಂತರ ಆ ಜಾಗಕ್ಕೆ ಖುದ್ದು ಭಾರತದ ಪ್ರಧಾನಿ ಭೇಟಿ ನೀಡಿದರು. ಆ ಜಾಗಕ್ಕೆ ಆ ಫೋಟೋಸ್ ಕೂಡ ಇದ್ದಾವೆ. ಆ ಜಾಗದಲ್ಲಿ ವಿಜ್ಞಾನಿಗಳು ಮತ್ತು ಪ್ರಧಾನಿ ಆ ಸೈಟ್ನ ಹತ್ತಿರಕ್ಕೆ ಭೇಟಿ ನೀಡಿದರು. ಇವತ್ತಿಗೂ ಕೂಡ ನಾವು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆ ಡೇಯನ್ನು ಆಚರಿಸ್ತೀವಿ. ಆದರೆ Pakistan ಅಣು ಪರೀಕ್ಷೆ ಮಾಡಿದ ದಿನವನ್ನು ಬಲೂಚಿಸ್ತಾನದಲ್ಲಿ ಬ್ಲ್ಯಾಕ್ ಡೇ ಅಂತ ಆಚರಿಸ್ತಾರೆ. ಸ್ನೇಹಿತರೆ, ಅಣ್ವಸ್ತ್ರ ರೆಡಿ ಮಾಡೋದೊಂದು ಲೆಕ್ಕ, ಆದರೆ ಅವುಗಳನ್ನು ಸೇಫಾಗಿ ಇಟ್ಕೊಳ್ಳೋದು ಕೂಡ ಮತ್ತೊಂದು ಲೆಕ್ಕ. ಶಾರ್ಪ್ ಇರೋ ಕತ್ತಿಯನ್ನು ಜೇಬಲ್ಲಿ ಇಟ್ಕೊಂಡ್ರೆ ಕುಯ್ದು ಹೋಗ್ಬಿಡುತ್ತಲ್ವ ಕಾಲು, ಸರಿಯಾಗಿ ರಕ್ಷಣೆ ಕೊಡದೆ ಇಟ್ಕೊಂಡ್ರೆ. ಸೊ Pakistan ಹಾಗೆ ಶಾರ್ಪ್ ಆಗಿರೋ ಕತ್ತಿ ಮಾಡ್ಕೊಂಡಿದೆ, ನೇರವಾಗಿ ಕವರ್ ಇಲ್ಲದೆ ಸೀದಾ ತನ್ನ ಜೇಬಲ್ಲಿ ಹಾಕ್ಕೊಂಡಿದೆ. ಯಾವಾಗ ಹರಿದು ಹೋಗುತ್ತೋ ಗೊತ್ತಿಲ್ಲ ಕಾಲು. ಅಮೆರಿಕ, ರಷ್ಯಾ ಸೇರಿದಂತೆ ಅನೇಕ ಅಣ್ವಸ್ತ್ರ ರಾಷ್ಟ್ರಗಳು ತಮ್ಮ Nuclear ಅಸ್ತ್ರಗಳನ್ನು ಸೇಫ್ ಆಗಿಡೋಕೆ ಸಾಕಷ್ಟು ಇನ್ವೆಸ್ಟ್ ಮಾಡಿವೆ. ಅಷ್ಟೇ ಯಾಕೆ ಸ್ನೇಹಿತರೆ, ಭಾರತ ಎಲ್ಲೆಲ್ಲಿ ಅಣ್ವಸ್ತ್ರ ಇಟ್ಕೊಂಡಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಭಾರತದ ಪ್ರಧಾನಿ ಮತ್ತು ಅವರ ನೇತೃತ್ವದ NCA, ಇಲ್ಲೂ ಕೂಡ Nuclear ಕಮಾಂಡ್ ಅಥಾರಿಟಿ ಇದೆ, ಅವ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ಇಂತಿಂಥ ಕ್ಷಿಪಣಿಗಳಿಗೆ ಅಣ್ವಸ್ತ್ರವನ್ನು ಕ್ಯಾರಿ ಮಾಡೋ ಶಕ್ತಿ ಇದೆ ಅನ್ನೋದನ್ನಷ್ಟೇ ಪಬ್ಲಿಕ್ ಮಾಡಲಾಗಿದೆ. ಅಸ್ಥಿರ ರಾಷ್ಟ್ರ, ಪೊಲಿಟಿಕಲ್ ಇನ್ಸ್ಟೇಬಿಲಿಟಿ. ಬರೋರೆಲ್ಲ ಅಲ್ಪಾವಧಿ PMಗಳು, ಅಲ್ಪಾವಧಿ ಸರ್ಕಾರಗಳು. ಇದುವರೆಗೆ ಯಾವುದೇ ಪ್ರಧಾನಿ ಪೂರ್ಣಾವಧಿ ಮುಗಿಸಿಲ್ಲ ಅನ್ನೋ ರೆಕಾರ್ಡ್ ಇದೆ. ಪದೇ ಪದೇ ಕ್ಷಿಪ್ರ ಕ್ರಾಂತಿ ಆಗ್ತಿರುತ್ತೆ. ಅತ್ಯಂತ ಜನಪ್ರಿಯ ಲೀಡರ್ ಇಮ್ರಾನ್ ಖಾನ್ರನ್ನ ಜೈಲಿಗೆ ಹಾಕಿದ್ದಾರೆ. ಈ ರೀತಿಯ ಪೊಲಿಟಿಕಲ್ ಕ್ಷಿಪ್ರ ಕ್ರಾಂತಿಗಳಾಗುವಾಗ ಅಣ್ವಸ್ತ್ರಗಳು ದುಷ್ಟಶಕ್ತಿಗಳ ಕೈಗೆ ಸೇರೋ ಅಪಾಯ ಜಾಸ್ತಿ ಇರುತ್ತೆ. ಪರಿಣಾಮವಾಗಿ ಅಣ್ವಸ್ತ್ರಗಳನ್ನು ಮೇಲ್ವಿಚಾರಣೆ ಮಾಡೋಕ್ಕಾಗಲ್ಲ, ಸೇಫ್ಟಿ ಕೊಡೋಕ್ಕಾಗಲ್ಲ. ದೊಡ್ಡ ಪ್ರಮಾಣದಲ್ಲಿ ಬಲೂಚಿಸ್ತಾನದಲ್ಲೋ POKನಲ್ಲೋ ಬಂಡಾಯ ಶುರುವಾದರೆ ಪಾಕ್ ಸೇನೆಗೆ ಯಾವುದಕ್ಕೂ ಪುರ್ಸೊತ್ತಿರೋದಿಲ್ಲ. ಜೊತೆಗೆ Pakistan ದಲ್ಲಿ ಸೇನೆ ಮತ್ತು ಸರ್ಕಾರದ ನಡುವೆ ಯಾವಾಗಲೂ ಸಂಘರ್ಷ ಇರುತ್ತೆ. ಇದಕ್ಕಿಂತ ಹೆಚ್ಚಾಗಿ ಸೇನೆ ಒಳಗೂ ಕೂಡ ಬಂಡಾಯದ ಹೊಗೆ ಆಡ್ತಾ ಇರುತ್ತೆ. ಸೇನೆ ಒಳಗಿರೋ ಬಣಗಳೇ ಅಣ್ವಸ್ತ್ರದ ಕಂಟ್ರೋಲ್ಗೆ ಕಾಂಪಿಟೇಷನ್ಗೆ ಇಳಿಬಹುದು. ಎಸ್ಪೆಷಲಿ ಇವಾಗ ಇಲ್ಲಿ ತನಕ ಪಾಕ್ ಸೇನೆಯಲ್ಲಿ ಆ ರೀತಿ ಒಳ ಜಗಳ ಜಾಸ್ತಿ ಹೊರಗೆ ಬರ್ತಿರ್ಲಿಲ್ಲ. ಒಂದು ಮಟ್ಟಿಗೆ ಆ Pakistan ಸೇನೆ ಒಳಗಡೆ ಆ ಹೈರಾರ್ಕಿ, ಹಿರಿಯ ಅಧಿಕಾರಿಗಳಿಗೆ ಗೌರವ ಕೊಡೋದು ಅದೆಲ್ಲ ಇತ್ತು ಒಂದು ಲೆವೆಲ್ಗೆ, ಪರವಾಗಿಲ್ಲ ಅನ್ನೋ ಥರ. ಆದರೆ ಇತ್ತೀಚೆಗೆ ಏನಾಗ್ತಿದೆ, ಇಮ್ರಾನ್ ಖಾನ್ ಬೆಂಬಲಿಗ ಸೇನಾಧಿಕಾರಿಗಳು ಹುಟ್ಕೊಂಡಿದ್ದಾರೆ. ಅಸೀಂ ಮುನೀರ್ನ ಕಂಡ್ರೆ ಆಗ್ತಾ ಇಲ್ಲ, ಮಿಲಿಟರಿ ಡಿಕ್ಟೇಟರ್ಶಿಪ್ ಕಂಡ್ರೆ ಅವ್ರಿಗೆ ಆಗ್ತಾ ಇಲ್ಲ. ಇಮ್ರಾನ್ ಖಾನ್ ಫ್ಯಾನ್ಸ್ ಸೇನೆ ಒಳಗೂ ಹುಟ್ಕೊಂಡಿದ್ದಾರೆ. ಅದು ಸೇನೆ ಒಳಗಡೆ ಬಹಳ ಅಸ್ಥಿರತೆ ಕಾರಣ ಆಗ್ತಾ ಇದೆ. ಸೊ ಈ ರೀತಿ ಎಲ್ಲ ಸಮಸ್ಯೆ ಇರೋ ಸಮಸ್ಯೆಗಳ ರಾಷ್ಟ್ರ Pakistan ದ ಕೈಲಿ ಅಣ್ವಸ್ತ್ರ ಇರೋದು ಇಡೀ ಜಗತ್ತಿಗೆ ಅಪಾಯಕಾರಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.